ಪಿ ಎಂ ಕಿಸಾನ್ ಯೋಜನೆ ಅಡಿ ಮೋದಿಯವರು ಆರು ಸಾವಿರ ಕೊಡ್ತಿರು, ರಾಜ್ಯ ಸರ್ಕಾರದವ್ರು ಯಡಿಯೂರಪ್ಪನವ್ರು ಇದ್ದಾಗ ನಾಲ್ಕು ಸಾವಿರ ಕೊಡ್ತಿರು. ಈಗ ಆ ನಾಲ್ಕು ಸಾವಿರ ರೈತರಿಗೆ ಬರೆ ಎಳ್ದವ್ರೆ, ನಾಲ್ಕು ಸಾವಿರ ಬತ್ತೇ ಇಲ್ಲ. ಇದನ್ನ ನಾವು ಬಿಜೆಪಿ ವತಿಯಿಂದ ಉಗ್ರವಾಗಿ ಖಂಡಿಸ್ತೀವಿ.
ಏನು ಇವತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿ ರಾಜ್ಯಾದ್ಯಂತ ಕಾಂಗ್ರೆಸ್ ಬೆಲೆ ಏರಿಕೆ ವಿರುದ್ಧ ಉಗ್ರ ಹೋರಾಟ ಹಮ್ಮಿಕೊಂಡಿದೆ. ಅದನ್ನ ಮೊದಲಿಗೆ ತಾಲೂಕು ಮಟ್ಟದಲ್ಲಿ ಇವತ್ತು ನಾವು ಆಚರಿಸ್ತಾ ಇದ್ದೀವಿ. ಏನು ಪಂಚ ಗ್ಯಾರಂಟಿಗಳು ಕೊಟ್ಟು ಸರ್ಕಾರ ಅಸ್ತಿತ್ವಕ್ಕೆ ಬಂತು, ಬಂದಾಗ್ಲಿಂದ ಬಡವರು ಇರ್ಬೋದು, ರೈತರು ಇರ್ಬೋದು, ಎಲ್ರದ್ದು ರಕ್ತ ಇರ್ತದೆ ಹೊರತು ಯಾವುದೇ ರೀತಿ ಅನುಕೂಲ ಮಾಡಿಕೊಡ್ತಾ ಇಲ್ಲ. ಇವತ್ತು ಒಂದು ವರ್ಷದಲ್ಲಿ ಒಂಬತ್ತು ರೂಪಾಯಿ ಹಾಲಿನ ದರ ಏರಿಸಿದ್ರೆ ಯಾವುದೇ ರೈತರಿಗೂ ಸಹ ಹಾಲಿಂದ ಸಬ್ಸಿಡಿ ಹಣ ಹೋಗ್ತಾ ಇಲ್ಲ. ಆಮೇಲೆ ರೈತರು ಬರ್ತಾ ಇರೋಂಥ ಹಿಂದೆ ನಮ್ಮ ಬಿಜೆಪಿ ಸರ್ಕಾರದಲ್ಲಿ ರೈತರಿಗೆ ಎಲ್ಲ ರೀತಿಯ ಅನುದಾನಗಳು ಬರ್ತಾ ಇತ್ತು, ಆಮೇಲೆ ಇದು ಬರ್ತಾ ಇತ್ತು, ಅದನ್ನೆಲ್ಲ ಇವರು ಕಡಿತಗೊಳಿಸಿ ಪುಕ್ಷಟ್ಟೆ ಭಾಗ್ಯಗಳಿಗೆ ಹಾಕೊಂಡಿದ್ದಾರೆ. ಆಮೇಲೆ ಇವತ್ತು ರೈತರು ಪಂಪ್ ಸೆಟ್ಗೆ ಉಚಿತ ವಿದ್ಯುತ್ ಕೊಡ್ತೀವಿ ಅಂದಿದ್ರು, ಏನೂ ಕೊಡ್ತಾ ಇಲ್ಲ. ಆಮೇಲೆ ಕೊಳವೆ ಬಾವಿಗಳು ತೆಗ್ಸೋಕ್ಕೆ ಹಣ ಇತ್ತು, ಅದನ್ನೆಲ್ಲ ಉಚಿತ ಬಾವಿಗೆ ಹಾಕೊಂಡಿದ್ದಾರೆ.
ಮಾತಾಡ್ತೀಯಲ್ಲ, ಮಾತಾಡ್ತೀಯ?
ಆಮೇಲೆ ಇವತ್ತು ಏನು ಅತಿ ಕಷ್ಟ ಕಾಲದಲ್ಲಿ ಜನ ಇವತ್ತು ಒಂದು ಗುತ್ತಿಗೆದಾರರು ಇರ್ಬೇಕಾದ್ರೆ ಅದರಲ್ಲೂ ನಾಲ್ಕು ಪರ್ಸೆಂಟು ಮುಸಲ್ಮಾನರಿಗೆ ಮೀಸಲಾತಿ ಕೊಟ್ಟಿದ್ದಾರೆ. ಇದೆಲ್ಲ ಮಾಡೋದ್ರಿಂದ ಮುಂದೆ ಕಾಂಗ್ರೆಸ್ ಸರ್ಕಾರ ಯಾವುದೇ ರೀತಿಲೂ ಇರೋಕ್ಕೆ ಯೋಗ್ಯತೆ ಇಲ್ಲ. ಕೂಡಲೇ ಸರ್ಕಾರ ಕಿತ್ತೋಸೋದು, ಅವರು ರಾಜೀನಾಮೆ ಕೊಟ್ಟು ಹೋಗ್ಬೇಕು ಅಂತ ಈ ಮೂಲಕ ಕೇಳ್ಕೊಳ್ತೀವಿ. ಬಲೋ ಭಾರತ್ ಮಾತಾ ಕಿ.
ಕಟ್ ಮಾಡಿ, ಕಟ್ ಮಾಡಿ, ಕಟ್ ಮಾಡಿ.